ಹಂಗೆ ನಿಂತ್ಕೊಂಡು ಮಾತಾಡಿ ಯಾರನ್ನ. ಕಾಣಿಸುತ್ತೆ ಕಾಣಿಸುತ್ತೆ, ಎಲ್ಲ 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 ಕಾಣಿಸ್ತಿದೆ ಬಿಡಿ.
ಹಾಂ, ತಗೋ ತಗೋ ತಂದೆ, ರೆಡಿಯಾಗಿ ರೆಡಿಯಾಗಿ.
ನಮ್ಮನ್ನು ಎಲ್ಲರನ್ನ ನಿನ್ನೆ ಅಗಲಿದ್ದಾರೆ. ಅವ್ರ ಬಗ್ಗೆ ಒಂದು ದಿನನೇ ನಾವೆಲ್ಲರೂ ಮಾತಾಡಬೇಕಾಗುತ್ತೆ. ಆಧುನಿಕ ಕೆಂಪೇಗೌಡರು, ಆಧುನಿಕ ಕೆಂಗಲ್ ಹನುಮಂತಯ್ಯವರು ಅವರು ಆಗಿದ್ದರು. ಅವ್ರ ಒಂದು ಉದಾಹರಣೆಯನ್ನು ಹೇಳಬೇಕು ಅಂದರೆ, ಏನು ರಷ್ಯಾ ಅಧ್ಯಕ್ಷರು ನಮ್ಮ ದೇಶಕ್ಕೆ ಭೇಟಿ ನೀಡಿದಾಗ ಕೆಲವೇ ಕೆಲವು ಗಣ್ಯರಿಗೆ ಇಡೀ ದೇಶದಲ್ಲಿ ವಾಜಪೇಯಿ ಅವರು ಆಹ್ವಾನ ಕೊಟ್ಟಿದ್ರು. ಇಡೀ ರಾಜ್ಯದ ಎಲ್ಲ ದೇಶದ ಎಲ್ಲ ಮುಖ್ಯಮಂತ್ರಿಗಳಲ್ಲಿ ಏಕೈಕ ಮುಖ್ಯಮಂತ್ರಿಯನ್ನಾಗಿ ಇವರು ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ಮಾತ್ರನೇ ಅವರು ಆಯ್ಕೆ ಮಾಡ್ಕೊಂಡಿದ್ರು. ಇದು ಅವರ ವ್ಯಕ್ತಿತ್ವಕ್ಕೆ ಹಿಡಿದಂಥ ಒಂದು ಕೈಗನ್ನಡಿ ಮತ್ತು ಒಂದು ಉದಾಹರಣೆ. ಇಂಥ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ. ಅವರು ನಮ್ಮ ಕುಲಬಾಂಧವರಾಗಿರೋದು ನಮ್ಮೆಲ್ರಿಗೂ ಬಹಳ ದುಃಖ ಬಂದಿದೆ. ಹಾಗೂ ಅವರ ಆತ್ಮಕ್ಕೆ, ಅವರ ಕುಟುಂಬಕ್ಕೆ ಆ ದೇವರು ಆ ಶ ಆ ನೋವನ್ನ ಭರಿಸುವಂಥ ಶಕ್ತಿ ನೀಡಲಿ. ಅವರ ಏನು ಅವರು ಹಾಕೊಟ್ಟಿದ್ರು ಮುನ್ನುಡಿನ ಅದನ್ನ ನಾವೆಲ್ಲರೂ ನಾವು ಪಾಲಿಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರೂ ಕೋರ್ಕೊಂಡು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀನಿ.
ಮಾರ್ಗದರ್ಶನ ಆಗಬೇಕು. ಅಂಥ ವ್ಯಕ್ತಿಗಳು ಮತ್ತೆ ಮತ್ತೆ ಹುಟ್ಟಿ ನಮ್ಮ ಸಮಾಜವನ್ನು ಉದ್ಧರಿಸಬೇಕು ಮತ್ತು ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಸೇವೆ ಮಾಡುವಂಥ ಒಂದು ಸಂದರ್ಭ ನಾವೆಲ್ಲರೂ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ, ಇವತ್ತು ಎಸ್ ಎಂ ಕೃಷ್ಣ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ, ಅವರಿಗೆ ಅವರಿಗೆ ಎಸ್ ಎಂ ಕೃಷ್ಣ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡುತ್ತಾ, ನಾವೆಲ್ಲರೂ ಸೇರಿ ಇಲ್ಲಿ ಏನು ಶ್ರದ್ಧಾಂಜಲಿ ಸಭೆಯನ್ನ ಮಾಡ್ತಾ ಇದ್ದೀವಿ ಒಕ್ಕಲಿಗ ಸಮಾಜದಿಂದ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ನಮ್ಮೆಲ್ಲರ ಪುಣ್ಯ ಸುದೈವ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನ ಹೇಳ್ತೇನೆ. ಸನ್ಮಾನ್ಯ ಶ್ರೀ ನಮ್ಮೆಲ್ಲರಿಗೂ ಪಿತಾಮಹರು ಆದಂಥ ಮತ್ತು ರಾಜಕೀಯ ಧ್ರುವತಾರೆ ಆದಂಥ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರವರ ಅಕಾಲಿಕ ನಿಧನ, ವಯೋಸಹಜವಾದಂಥ ನಿಧನ ಆಗಿರೋ ಕಾರಣದಿಂದ ಇವತ್ತು ಇಡೀ ರಾಜ್ಯದಲ್ಲಿ ಮತ್ತೆ ರಜವನ್ನು ಘೋಷ ಸರ್ಕಾರ ರಾಜ್ಯದ ಸರ್ಕಾರ ರಜವನ್ನು ಘೋಷಣೆ ಮಾಡಿದ ಮುಖಾಂತರ ಮತ್ತು ಮೂರು ದಿನಗಳ ಕಾಲ ಯಾವುದೇ ಕಾರ್ಯಕ್ರಮಗಳನ್ನ ಮತ್ತೆ ಕಲಾಪಗಳನ್ನ ಮಾಡದೇ ಇರೋ ರೀತಿ ಶೋಕಾಚರಣೆಗೆ ಆದೇಶ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ಸ್ವಾಗತ ಮಾಡ್ತಾ, ಇವತ್ತು ಏನು ಎಸ್ ಎಂ ಕೃಷ್ಣ ಅವರ ಇತಿಹಾಸವನ್ನ ಎರಡು ದಿ ನಿನ್ನೆಯಿಂದ ಕಂಪ್ಲೀಟ್ ಆಗಿ ಎಲ್ಲ ದೂರದರ್ಶನ ಮಾಧ್ಯಮಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ ಎಲ್ಲವನ್ನು ತಾವು ತಿಳ್ಕೊಳ್ತಾ ಇದ್ದೀರಿ. ಇವತ್ತಿನ ರಾಜಕಾರಣದಲ್ಲಿ ಅಂಥ ರಾಜಕಾರಣಿಗಳು ಸಿಗೋದು ತುಂಬಾ ಅತ್ಯಂತ ವಿರಳ. ಅಂತ ಒಂದು ಸಮಾಜದಲ್ಲಿ ಈ ನಮ್ಮ ಅಂಥವರು ನಮ್ಮ ಸಮಾಜದಲ್ಲಿ ಹುಟ್ಟಿರೋದೇ ನಮ್ಮೆಲ್ಲರ ಪುಣ್ಯ, ನಮ್ಮೆಲ್ಲರ ಭಾಗ್ಯ. ಇವತ್ತು ರಾಜಕಾರಣದಲ್ಲಿ ದೇವೇಗೌಡರು, ಎಸ್ ಎಂ ಕೃಷ್ಣ ಅವರಂತ ನಾಯಕರನ್ನ ಕೊಟ್ಟಂತ ಈ ಸಮಾಜ, ಮತ್ತೆ ಧಾರ್ಮಿಕ ಒಂದು ವಿಚಾರದಲ್ಲಿ ನಮ್ಮ ನಿರ್ಮಲಾನಂದ ಸ್ವಾಮಿಗಳನ್ನ ಕೊಟ್ಟಂತ, ಮತ್ತೆ ನಮ್ಮ ಬಾಲಗಂಗಾಧರ ಸ್ವಾಮಿಗಳನ್ನ ಕೊಟ್ಟಂತ ಸಮಾಜ, ಹಾಗೂ ಮತ್ತೆ ಸಾಹಿತ್ಯ ಕ್ಷೇತ್ರದಲ್ಲಿ ಕುವೆಂಪು ಅಂತ ಕೊಟ್ಟಂತ ನಮ್ಮ ಈ ಸಮಾಜ ಇವತ್ತು ಈ ರಾಜ್ಯಕ್ಕಲ್ಲ ದೇಶಕ್ಕೂ ಕೂಡ ಮಾದರಿಯಾಗುವಂತ ಒಂದು ಉತ್ತಮ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಈ ಸಮಾಜದಲ್ಲಿ ನಾವು ಅಂತ ನಾಯಕರನ್ನ ಪಡೆದಂತ ಧನ್ಯರು, ನಾವೆಲ್ಲರೂ ಧನ್ಯರು. ಆ ರೀತಿ.
ಮಾಜಿ ಮಹಾರಾಷ್ಟ್ರದ ರಾಜ್ಯಪಾಲರು ಹಾಗೂ ನಮ್ಮ ದೇಶ ಕಂಡಂಥ ಅಪ್ರತಿಮ ಎಸ್ ಎಂ ಕೃಷ್ಣ ಅವರು, ಅವ್ರನ್ನ ನಾವು ಎರಡನೇ ಕೆಂಗಲ್ ಹನುಮಂತರಾಯ ಅಂತ ಹೇಳಿದ್ರು ಸಾಲದು. ಇವತ್ತು ಕೆಂಗಲ್ ಹನುಮಂತಯ್ಯವರು ವಿಧಾನಸೌಧ ಕಟ್ಟಿದ್ರು, ಅದೇ ಎಸ್ ಎಂ ಕೃಷ್ಣ ಅವರು ವಿಕಾಸಸೌಧ ಕಟ್ಟಿದ್ರು. ವಿಕಾಸಸೌಧ ಅಂದರೆ ವೀರ ಕನ್ನಡಿಗರ ಸೌಧ ಅಂತ ಹೇಳಿ ಇವತ್ತು ಭಾರತ ಕಂಡಂಥ ಶ್ರೇಷ್ಠ ಎಸ್ ಎಂ ಕೃಷ್ಣ ಅವರು. ಅವ್ರು ತಂದಿರ್ತಕ್ಕಂಥ ಯೋಜನೆಗಳು ಹಲವಾರು ಇದೆ. ಇವತ್ತು ಒಂದು I T B T ಆಗಿರ್ಬೋದು, ಒಂದು ಸ್ತ್ರೀಶಕ್ತಿ ಯೋಜನೆ ಆಗಿರ್ಬೋದು, ಆಮೇಲೆ ಒಂದು ಬಿಸಿಯೂಟ, ಸರ್ಕಾರಿ ಶಾಲಾ ಮಕ್ಕಳಿಗೊಂದು ಬಿಸಿಯೂಟ ಆಗಿರ್ಬೋದು, ಈ ಥರ ಅನೇಕ ಕರ್ನಾಟಕ ರಾಜ್ಯನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೇಳಿ ಒಂದು ಹಿತವನ್ನ ಕಂಡಂಥವ್ರು ಎಸ್ ಎಂ ಕೃಷ್ಣ ಅವರು. ಇವತ್ತು ನಮಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ. ನಾವು ಅವರಿನ ಮಾರ್ಗದರ್ಶನದಲ್ಲಿ ನಮ್ಮ ಸಮಾಜವನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕರ್ನಾಟಕ ಕಂಡಂತ ಏಕೈಕ ಕೋಟಿಗೊಬ್ಬ ವ್ಯಕ್ತಿಯನ್ನ ರೀತಿಲಿ ನಮ್ಮ ಪುಣ್ಯ ದೇವೇಗೌಡರು, ಕೆಂಗಲ್ ಹನುಮಂತಯ್ಯರು, ಎಸ್ ಎಂ ಕೃಷ್ಣ ಅವರು ಅವರು ಬೆಳೆದಂಥ ದಾರಿ, ಅವರು ಇಡೀ ನಮ್ಮ ಕರ್ನಾಟಕ ನಮ್ಮ ಸೌಭಾಗ್ಯದಲ್ಲಿ ಅವರಿಗೆ ಯಾವುದು ಕಳಂಕ ಇಲ್ಲದಂತ ಬೆಳೆದಂತ ರಾಜಕಾರಣಿ. ಯಾರು ಅವ್ರ ಬಗ್ಗೆ ಎಂದು ಕೋಪ ಮಾಡ್ಕೊಂಡು ಯಾರ ಬಗ್ಗೆ ದೂಷಣೆ ಮಾಡ್ಕೊಂಡು ಹೋರಾಟ ಮಾಡಲಿಲ್ಲ. ಎಲ್ಲ ಸಮಾಜದ ಒಂದೇ ರೀತಿಲಿ ಇರಬೇಕು, ಶಾಂತಿಯುತವಾಗಿರ್ಬೇಕು ಅನ್ನೋ ರೀತಿ ರೀತಿಲಿ ಬೆಳೆದಂಥ ರಾಜಕಾರಣಿ. ನಾವು ನಮ್ಮ ಪುಣ್ಯ, ಇಂಥ ಪುಣ್ಯಾತ್ಮರು ನಾವು ಪಡೆದಿರೋದು. ಬಾಲಗಂಗಾಧರನಾಥ ಸ್ವಾಮಿಗಳು ಪಡೆದಿದ್ದು ನಮ್ಮ ಸೌಭಾಗ್ಯ. ನಿರ್ಮಲಾನಂದ ಸ್ವಾಮಿಗಳು ಪಡೆದಿರೋದು ನಮ್ಮ ಇದರಲ್ಲಿ. ಕೆಂಗಲ್ ಹನುಮಂತಯ್ಯರು ನಮ್ಮ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಬೆಳೆದು ಪ್ರಪಂಚದಲ್ಲೇ ಹೆಸರು ಗಳಿಸಿದಂಥ ಎಸ್ ಎಂ ಕೃಷ್ಣ ಅವರು ಬೆಂಗಳೂರನ್ನು ಪ್ರಪಂಚಕ್ಕೆ ತೋರಿಸ್ಕೊಟ್ಟಂತ ಮಹಾನ್ ವ್ಯಕ್ತಿ ಅಂದ್ರೆ ಎಸ್ ಎಂ ಕೃಷ್ಣ ಅವರು.
ಜಿ ಜಿ ಅವ್ರು ತಗೊಳ್ಳಿ.
ಪ್ರಪಂಚದಲ್ಲೇ ಬೆಳಗಿದಂಥ, ಅಮೆರಿಕದಲ್ಲಿ ಕೆನಡಿಯವ್ರ ಜೊತೆ ಅವ್ರು ವಿದ್ಯಾಭ್ಯಾಸ ಮಾಡುವಾಗ ರಾಜಕಾರಣದಲ್ಲಿ ಗುರುತಿಸ್ಕೊಂಡಂತ ಪುಣ್ಯಾತ್ಮ ಎಸ್ ಎಂ ಕೃಷ್ಣ ಅವರು. ಕೃಷ್ಣ ಅಂತ ಹೆಸರು ಬರ್ಬೇಕಾದ್ರೆ ಮಲ್ಲಯ್ಯ ದಂಪತಿಗೆ ಎಂಟನೇ ಮಗ ಆಗಿ ಹುಟ್ಟಿದಂತ ಸಂದರ್ಭದಲ್ಲಿ ಎಂಟನೇ ಮಗ ಆಗಿದ್ರಿಂದ ಕೃಷ್ಣ ಎಂಟನೇ ಮಗ, ದ್ವಾಪರಯುಗದಲ್ಲಿ ಕರ್ನಾಟಕದಲ್ಲಿ ಎಂಟನೇ ಮಗ ಕೃಷ್ಣ ಅಂತ ಹೇಳಿ ಇವರಿಗೆ ಕೃಷ್ಣ ಅಂತಾನೆ ಹೆಸರು ಮಾಡಿ ಅಂತ ಹೇಳ್ಬಿಟ್ಟು ಟೈಟ್ಲ್ ಮಾಡಿದವರು ಒಬ್ರು ದಿವಾನ್ರು. ಅವ್ರ ಮನೆಗೆ ಭೇಟಿ ಕೊಟ್ಟಾಗ ಎಂಟನೇ ಮಗ ಹುಟ್ಟವನೆ ಅಂದಾಗೆ ಕೃಷ್ಣ ಅಂತ ಹೆಸರಿಡಿ ಅಂತ ದಿವಾನ್ರು, ಮೈಸೂರು ರಾಜ್ಯದ ದಿವಾನ್ರಾಗಿದ್ದವರು ಅವ್ರಿಗೆ ಕೃಷ್ಣ ಅಂತ ಹೆಸರಿಡಿ ಅಂತ ಹೇಳಿ ಕೃಷ್ಣ ಅಂತ ಟೈಟ್ಲ್ ಆಯಿತು. ನಮ್ಮ ಪುಣ್ಯ, ನಮ್ಮ ಅವರ ಮರಣದಿಂದ ನಮಗೆ ಕರ್ನಾಟಕಕ್ಕೆ ಅಪಾರವಾದ ನಷ್ಟ ಆಗಿದೆ, ದುಃಖ ಆಗಿದೆ, ತಡೀಲಾರ್ದಂಥ ಸಂಕಟ ಆಗಿದೆ. ಅವರ ಆತ್ಮಕ್ಕೆ, ಅವ್ರ ಕುಟುಂಬ ವರ್ಗಕ್ಕೆ ಭಗವಂತ ಶಾಂತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಬಾಂಧವರು ತಾಲೂಕು ಮಟ್ಟದಲ್ಲಿ ಈ ಮಟ್ಟದಲ್ಲಿ ಬಂದು ನಾವು ಶ್ರದ್ಧಾಂಜಲಿ ಅರ್ಪಿಸ್ತೀವಿ. ಎಲ್ಲರಿಗೂ ನಮಸ್ಕರಿಸುತ್ತಾ.